ಇದು ಬಿಜೆಪಿ ಜನತಾದಳ ಪಾದಯಾತ್ರೆ ಅಲ್ಲ ಇದು ಪಾಪ ವಿಮೋಚನಾ ಪಾದಯಾತ್ರೆ ಅವರು ಮಾಡಿರುವಂತಹ ಎಲ್ಲ ಪಾಪಗಳನ್ನ ವಿಮೋಚನೆ ಮಾಡ್ಕೊಳ್ಳಿಕ್ಕೆ ಈ ಪಾದಯಾತ್ರೆಯನ್ನ ಮಾಡಿದ್ದಾರೆ ನಾನು ತಿಳಿದಿರೋದು ಮಾತು ಹೇಳಿದೆ ಭ್ರಷ್ಟಾಚಾರದಿಂದ ಭ್ರಷ್ಟಾಚಾರಕ್ಕೋಸ್ಕರ ಭ್ರಷ್ಟಾಚಾರಿಗಳಿಂದ ಪಾದಯಾತ್ರೆ ಇದೆ ನಿನ್ನೆ ಕೂಡ ನಾನು ಅನೇಕ ವಿಚಾರಗಳನ್ನ ಶಿದ್ದೇನೆ ಇವತ್ತು ಚಿತ್ರಪಟ್ಟದಲ್ಲಿ ನಾವಿದ್ದೇವೆ ನಮ್ಮ ಎಲ್ಲ ಮಂತ್ರಿಗಳನ್ನ ಬಹಳ ಜನ ಮಾತಾಡಬೇಕು ಗಾಢರು ಬೇರೆ ಸ್ನೇಹಿತರು ಶಾಸಕರೆಲ್ಲ ಮಾತಾಡಬೇಕು ಟೈಮ್ ನಾಲ್ಕು ಗಂಟೆ ಬೆಂಗಳೂರು ನೀಟಿಗೆ ಆ ದೃಷ್ಟಿಯಿಂದ ನಾನೇ ಇನ್ನ ಗೊತ್ತಾಯಿತು ಅಂತ ಹೇಳಿ ಪ್ರಾರಂಭವನ್ನು ನಾನು ಮಾಡ್ತಾ ಇದ್ದೇನೆ ವೀಕ್ಷಕ ಕುಮರಣ ನಾನು ಪ್ರಶ್ನೆ ಕೇಳಿದ್ದೀನಿ ನನ್ನ ಆಸ್ತಿ ಚರ್ಚೆ ಮಾಡುತ್ತೀನಿ ಫಸ್ಟ್ ಮೊದಲಿಂದ ಬಾರಿ ಕುಮಾರ್ ಬಾಲಕೃಷ್ಣೇಗೌಡ ಅವನ ಅಲ್ಲವಾ ಅವರ ತಂದೆ ಅವರ ಧರ್ಮ ಪತಿ ಅವ್ರ ತಂದೆ ಅವ್ರ ಮನೆಯವರು ಮೈಸೂರು ಅವರು ಶ್ರೀರಂಗಪಟ್ಟಣ ಬೆಂಗಳೂರು ಎಷ್ಟೆಷ್ಟು ಜಮೀನು ಅವರ ಹೆಸರಲ್ಲಿ ಆಗಿದೆ ನಾಳೆ ರಾಮನಗರದಲ್ಲಿ ಪುತ್ರ ಕೊಡಬೇಕು ಒಬ್ಬ ಸರ್ಕಾರಿ ನೌಕರ ಎಷ್ಟು ಸಾವಿರ ಕೋಟಿ ಇದ್ದಾರೆ ಯಾವ ಹಾಲು ಗಿಂಡೆ ಈರುಳ್ಳಿ ಗಿಂಡೆಯಲ್ಲಿ ಸಂಪಾದನೆ

ನನ್ನನ್ನ ಕಲ್ಲಿನ ಮಗ ಕಲ್ಲು ಹೋಗಿ ಮಾಡಿಬಿಟ್ಟಿದ್ದೀನಿ ಅಂತ ನನ್ನ ಮೇಲೆ ನನ್ನ ತಮ್ಮನ ಮೇಲೆ ನನ್ನ ಧರ್ಮಪತಿ ಮೇಲೆ ನನ್ನ ತಂಗಿ ಮೇಲೆ ನೀನ್ ಕೇಸ್ ಹಾಕ್ಸಿ ಏನಾಯ್ತು ಏನು ಮಾಡಕ್ಕಾಗಲಿಲ್ಲ ಮಾತಾಡ್ರೆ ಮಿಂಟರು ಬಂದು ನನ್ನ ಕರ್ಕೊಂಡು ಹೋಗ್ತಾರೆ ಅಂತ ನೀನು ಬಂದು ನನ್ನ ಜೈಲಲ್ಲಿ ನೋಡಲ್ಲಪ್ಪ ನನ್ನ ಆತ್ಮ ಹೆಂಗಿತು ನಾನು ಜೈಲಿಗೆ ಹೋದ ಕೇಸಲ್ಲಿ ನ್ಯಾಯಾಲಯ ಇವತ್ತು ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ ಗೊತ್ತಿಗೆ ನನಗೆ ನನ್ನ ತಂಗಿ ಮೇಲೆ ನನ್ನ ತಮ್ಮನ ಮೇಲೆ ನನ್ನ ಹೆಂಡ ಕೇಸಲ್ಲ ನಿನ್ನ ಸಲ

నేను ఎలా ఎదుర్సే ఆ బిజెపి ఆ జి డి దేవేడ స్టేటెంట్ మగ స్టేటెంట్ నేను స్టేటెంట్ కుమార్ మంత్రిగా కుమారస్వామి కుమార్ కుమారస్వామి మైసూర్ ఏం భాషలు బెంగళూరు ప్రధానమంత్రి మోదీ బేన్ మాట్లాడదు దేవేరు అమిత్ షా బిన్ మాట్లాడదు

ಜೈಲ್ ಕಳಿಸ್ಬಿಟ್ಟೆ ನೀನು ಕೇಸ್ ಹಾಕ್ಸ್ಬಿಟ್ಟು ಗೌರ್ನರ್ ಕೂಡ ಪಾಪ ಅವ್ರ ಕುಟುಂಬ ಬೇರೆ ಅಂತೆ ಅವ್ರೇ ಕುಂಬ ಐ ಆಮ್ ಅಂ ಎ ಸ್ಟ್ರೀಟ್ ಫೈಟರ್ ಐಟರ್ ನನ್ನ ಹೋಲಾಟ ನೀನು ಅನುಭವಿಸಿದ್ಯಾ ನೀನು ಬಂದಿದ್ದೆ ಫೈಟ್ ಮಾಡಕ್ಕೆ ನಮ್ಮ ಎಲೆಕ್ಷನ್ ಸೋತಿ ಭಗವಂತ ಅವಕಾಶ ಕೊಟ್ಟು ನೋಡೋಣ ಟೈಮ್ ಬರಲಿ ಅಲ್ಲಿ ಸತೀಯ ಮಾಡೋಣ ಚಟ್ಪಟ್ಟದ ಮಹಾಜನತೆಗೆ ಹೇಳಿಕ್ಕೆ ನಾನು ಬರ್ತಾ ಇದ್ದೇನೆ ಇಲ್ಲಿ ಯಾರೇ ಕ್ಯಾಂಡಿಡೇಟ್ ಹಾಕೋದು ಮುಂದಕ್ಕೆ ಕ್ಯಾಂಡಿಡೇಟ್ ಅಲ್ಲ ಇಲ್ಲಿ ಕ್ಯಾಂಡಿಡೇಟ್ ಸಿದ್ದರಾಮಯ್ಯ ಟಿಕೆ ಶಿವಕುಮಾರ್ ಕ್ಯಾಂಡಿಡೇಟ್ ಯಾರೇ ಕ್ಯಾಂಡಿಡೇಟ್ ಮುಖ್ಯ ಕ್ಯಾಂಡಿಡೇಟ್ ನಾನೇ ಹಸ್ತದ ಚಿಕ್ಕ ಕೊಡೋದು ನಾನು ಈ ಹಸ್ತದಲ್ಲಿ ನಮ್ಮ ಕ್ಯಾಂಡಿಡೇಟ್ ನಾನು ನಿಮ್ಮ ಎಮ್ ಎಲ್ ಎ ಕೆಲಸ ಮಾಡ್ತೀನಿ ನಾನು ನಿಮ್ಮ ಸೇವೆಯನ್ನು ನಾನು ಮಾಡ್ತೀನಿ ಉಪಮುಖ್ಯಮಂತ್ರಿ ಆಗಿರಲೇ ನಾನು ಆ ಜವಾಬ್ದಾರಿಯನ್ನು ತೆಗೆದುಕೊಂಡ ತಾವು ಇದನ್ನು ಅವಕಾಶವನ್ನು ತಾವು ಮಾಡ್ಕೊಳ್ಬೇಕು ಇವತ್ತು ತಮ್ಮ ನಾನು ಹೇಳಿದಷ್ಟೇ ಇಡೀ ದೇಶದಲ್ಲಿ ನಿಮ್ಮ ಚುನಾವಣೆ ಬಗ್ಗೆ ನೋಡ್ತಾ ಇದ್ದಾರೆ ಇವತ್ತು ಬಂಧುಗಳು ಇವತ್ತು ಇಷ್ಟು ದೊಡ್ಡ ಪಾದಯಾತ್ರೆಯಲ್ಲಿ ನಾವು ಪಾಪ ಪೋಷಣೆ ಮಾಡ್ಕೊಳ್ತಾ ಇದ್ದೀವಿ ಹೇಳಿ ಪಾಪ ದಿನೇಶ್ ಅವ್ರು ಹೇಳಿದಂಗೆ ಯಾವುದೋ ಇತಿಹಾಸ ಈಗ ಹೊರಟಿದ್ದಾರೆ ಬರ್ಬೇಕಾದ್ರೆ ಸ್ನೇಹಿತರ ಒಂದು ಟಿವಿ ತೋರಿಸಿ ಕುಮಾರ ನಾನು ಇಪ್ಪತ್ತಾರಷ್ಟು ಐದೇ ನಿಮಿಷದಲ್ಲಿ ನಾವು ಪಾದಯಾತ್ರೆ ಮಾಡುದಲ್ಲ ಬೇಕೆನಾಟ ನಮ್ಮ ಸರ್ಕಾರ ಬಂದರೆ ನಾನು ಐದು ನಿಮಿಷದಲ್ಲಿ ಬೇಕೆದಾಟಿಗೆ ನಾನು ಪರ್ಮಿಷನ್ ಕೊಡಿಸ್ಕೊಡ್ತೀನಿ ಅನುಮತಿ ಕೊಡಿಸ್ಕೊಡ್ತೀನಿ ಪಾರ್ಲಿಮೆಂಟ್ ಎಲೆಕ್ಷನ್ ನಾನು ಮಂಡ್ಯದಲ್ಲಿ ಮಾಡ್ತೀನಿ ನಮ್ಮ ಉದ್ಯಾಮ ನಮ್ಮ ನರೇಂದ್ರ ಸ್ವಾಮಿ ಹೇಳ್ತೀನಿ ಅವ್ರು ಏನೇನು ಮಾಡಿದ್ದಾರೆ ಏನೇನು ಮಾತಾಡಿದ್ರು ಇಬ್ರು ಒಂದ್ ದೊಡ್ಡ ಸ್ಕ್ರೀನ್ ಹಾಕಿ ಆಗ್ಬೇಕದು ಅವ್ರು ಏನ್ ಹೇಳಿದ್ರು ಯಡಿಯೂರಪ್ಪನವ್ರು ಏನ್ ಹೇಳಿದ್ರು

ನಿಮ್ಗೆ ಯಾರು ರಾಜೀನಾಮೆ ಕೊಡಿಸಿದ್ರು ಅಂತ ಹೇಳ್ಬೇಕು ನೀವು ಯಾರು ರಾಜೀನಾಮೆ ಕೊಟ್ಟಿ ಅಂತ ಹೇಳಬೇಕು ನಿಮ್ ಕಾಲದ ಹಗರಣಗಳ ಪಟ್ಟಿ ಕೂಡ ಇದೆ ಬೊಮ್ಮಾಯಿ ಕಾಲದ ಹಗರಣಗಳ ಪಟ್ಟಿಗಳು ಕೂಡ ಏನಿದೆ ಇಪ್ಪತ್ತಾರು ಪಟ್ಟಿಗಳು ನಾವು ದಿನಕ್ಕೆ ಮೂರು ಕೇಳ್ತಾ ಇದೀವಿ ಅಷ್ಟೇ ಕೋವಿಡ್ ಸಂದರ್ಭದಲ್ಲಿ ಕೋವಿಡ್ ಸಂದರ್ಭದಲ್ಲಿ ನಾನು ಹೇಳ್ತಲ್ಲ ನಮ್ಮ ಮಂತ್ರಿಗಳು ಹೇಳ್ತಾ ಇದ್ರು ಕೋವಿಡ್ ಸಂದರ್ಭದಲ್ಲಿ ಏನು ಆಯ್ತು ಆಗಲ್ಲ ಅಲ್ಲ ಹೆಣ್ಣದ ಮೇಲೂ ಹಣ ಮಳೆ ಮಾಡ್ಕೊಂಡ್ಬಾರ್ದು ಕುಮಾರಸ್ವಾಮಿ ಕೋವಿಡ್ ಸಂದರ್ಭದಲ್ಲಿ ಬಂದಿದ್ದೇನ್ ರೀ ಬಂದರೂ ನಮ್ಮ ಹೆಸರು ಯೋಗೇಶ್ ಬಂದಿದ್ರೇ ಬಿಜೆಪಿ ಅವರು ಬಂದಿದ್ರೇನ್ ನಿಮ್ಮ ಹೆಣವನ್ನ ಹೊತ್ತರು ಡಿ ಕೆ ಸುರೇಶ್ ಅವರಿ ಅವ್ರ ಹಾನ್ ಮನೆಗೂ ಹಣ್ಣು ಹಂಪನ ಅವ್ರ ಹೇಳ್ತೇವ್ರೆ ಚಿಕ್ಕಬಳ್ಳಾಪುರ ಚಾನ್ಸ್ ಕೆಲವರು ರಿಜೆಕ್ಟ್ ಮಾಡೋದು ಕೆಲವರು ಅಕ್ಸೆಪ್ಟ್ ಮಾಡೋದು ಆದ್ರೆ ಎಲ್ಲ ಟೈಮು ಇಲ್ಲ ಒಂದಿನ ಶನಿವಾರ ಇರ್ತದೆ ಒಂದಿನ ಅಮಾವಾಸ್ಯ ಬರ್ತದೆ ಒಂದಿನ ಪೂರ್ಣ ಬರ್ತದೆ ಜನ ಏರ್ತಕ್ಕಂತ ತೀರ್ಮಾನ ಮಾಡ್ತಾರೆ ಆದ್ರೆ ನೀನು ಬಿಜೆಪಿಗೂ ಇವತ್ತು ಮಾಡಿ ಬರ್ಬಿಟ್ಟಿದ್ದೆ ಬಹಳ ಸಂತೋಷ ಪಾಪ ಅವ್ರ ಎದುರ್ಗ ಬಿಟ್ಟು ಏನೋ ಜನ ಬಂದೇ ಹೋಗ್ತಾರೆ ಅಂತ ಏನೀಗ ಅಂತ ಬಾಳ್ತಾ ಇದೆ ನಮ್ಗಿಲ್ಲ ಇಬ್ಬರು ಚೆನ್ನಾಗಿ ಮನವಿ ನಾನು ಅಧಿಕಾರಕ್ಕೆ ಬಂದಿಲ್ಲ ಅಂದ್ರೆ ಮಾಡ್ತೀನಿ ದಯವಿಟ್ಟು ಆ ಶುಭ ಶುಭಗಳಿಗೆ ಆ ಕೆಲಸ ಮಾಡಿದ್ರೆ ನಿನ್ನೂ ಕ್ಷೇಮ ನಿಮ್ ಕಾರ್ಯಕರ್ತರಿಗೂ ಕ್ಷೇಮಿಗೂ ಕ್ಷೇಮ ಇಷ್ಟು ಮಾತ್ರ ಬಯಸ್ತಾ ಇದ್ದೇನೆ ఇవన్న సైని విచార నేర్పిన విచార కేవ్ మాట్లాడతారు అమ్మ ఏ మగరణ నీత హిజెపి చర్చి విచార మాట్లాడతాయి ఆ హు మళ్ళ రక్షణ విచార మాట్లాడతాయి ನೀಗ ಚುಕ್ಮುವಾ ವಿಚಾರ ಮಾತಾಡ್ತಾ ಈಗ ಪ್ರೀತಂ ಕೋಳು ಅಂತ ಹೇಳ್ತಾ ಇದ್ದಾ. ನಾನು ಅವರ ಕುಟುಂಬಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾ. ಅವರಪರದಿಂದ ನಾನು ತಾನೆ ಅಂತ ಹೇಳ್ತಾ ಇದ್ದ ಈಗ ನಿಮ್ಮ ಕುಟುಂಬ ಅಂತ ಹೇಳ್ತಾ ಇದ್ದಾ. ಚರ್ಚೆ ಮಾಡಪ್ಪ ಏನು ಗೊತ್ತಾಗ್ಲೇ? ಅದು ಯಾವ ಫಿಲ್ಮ್ ಯಾರು ವಿಡಿಯೋ ಗೊತ್ತಾಗ್ಲೇ? ಯಾವ ನರಮಿ ಯಾವ ಬೆಟ್ಟದ ಬಗ್ಗೆ ಬಪ್ಪ ಅಶ್ವತ್ಥನ ಮಾತಾಡ್ತಿ ಮಾಡ್ತಾನೆ. ಅವalle কিছু проблеಮ ಏನೋ ಜನ ಗೊತ್ತಾಗ್ಬೇಕು. ಈಗ ಸಂಬಂಧ ಎಲ್ಲದರ ಮೂಡಿದ್ದಾರೆ. ಎಲ್ಲ ಜನರು ಕೂಡ ಇವತ್ತು ನೋಡಿದ್ದಾರೆ ಕೇಂದ್ರದಲ್ಲಿ ಎರಡು ಮಂತ್ರಿ ಕೊಟ್ಟಿದ್ದಾರೆ ನಿಮಗೆ ಬಹಳ ಸಂತೋಷ ಅದೆಲ್ಲ ನೋಡಿದ್ರೆ ಎಂತ ಸಾವಿರ ಜನ ಕೆಲಸ ಮಾಡುತ್ತಾ ಫ್ಯಾಕ್ಟ್ರಿ ಮಾಡ್ತೀವಿ ಬಹಳ ಸಂತೋಷ ಸ್ವಾಗತ ಮಾಡ್ತೇವೆ ನಿಮ್ಗೆ ಏನೇನು ಸಹಕಾರ ಕೊಟ್ಟೆ ಎಲ್ಲ ನಿಮ್ ಅಂಗಡಿಯಲ್ಲಿ ಇಟ್ಟಿರೋದ್ರ ನಮ್ಗೆ ಗೊತ್ತಿದೆ ನಿಮ್ ಅಂಗಡಿ ಎಲ್ಲ ಗೊತ್ತಿದೆ ನಮ್ಮ ಅಂಗಡಿ ನಿಮ್ ಫ್ಯಾಕ್ಟ್ರಿ ಓಪನ್ ಮಾಡಿ ನಾವು ಕಾಯ್ಕೊಂಡಿದ್ದೀವಿ ಪಾಪ ಜನರಲ್ ಒಬ್ಬೊಬ್ಬ ಸೈಟ್ ಕೊಡ್ಲಿಲ್ಲ ಅವ್ರ ಮನೆ ಕೊಡ್ಲಿಲ್ಲ ಒಬ್ಬ ಕಾರ್ಯಕರ್ತರಿಗೆ ಒಂದು ಅಧಿಕಾರ ಕೊಟ್ಟಿಲ್ಲಪ್ಪ ಆ ಜನತಾದಳ ಕಾರ್ಯಕರ್ತರಿಗೆ ಒಬ್ಬಕ್ಕೆ ಕಾರ್ಯಕರ್ತರಿಗೆ ಒಂದು ಸಣ್ಣ ಅಧಿಕಾರ ಕೊಟ್ಟಿಲ್ಲ ನೀನಾಯ್ತು ನಿನ್ನ ಕುಟುಂಬ ಆಯ್ತು ಬಿಜೆಪಿಯ ಸ್ನೇಹಿತರಿಗೆ ಹೇಳ್ತಾ ಇದ್ದೀನಿ ನಾನೇನು ಹೇಳ್ಬೇಕಾಗಿಲ್ಲ ಯಡಿಯೂರಪ್ಪನವರು ವಿಧಾನಸೌಧದಲ್ಲಿ ಏನು ಮಾತಾಡಿದ್ದಾರೆ ನನ್ನ ಪರಮೇಶ್ವರ್ನ ಜಾತ್ನ ದಿನೇಶ್ನ ಕೂರಿಸ್ಕೊಂಡು ಏನು ಭಾಷಣ ಮಾಡಿದ್ದಾರೆ ರಾಮಲಿಂಗ ಕುಡಿಸ್ಕೊಂಡು ನನ್ನ ನನ್ನ ಬಗ್ಗೆ ತೋರಿಸ್ಬಿಟ್ಟು ಅದಕ್ಕೆ ನಿಮಗೆ ಉತ್ತರ ಕೊಡು ಸಾಕು ಆ ಕೆಲಸ ಮಾಡಬೇಕು ನಾನು ಏನು ಇವತ್ತು ಜಮೀನವರು ಐದು ಸಾವಿರ ಮನೆಯಲ್ಲಿದೆ ನಾವೀಗಾಗಲೇ ಜಮೀನನ್ನು ಹುಡುಕಿದ್ದೇವೆ ಸೈಟ್ಗಳನ್ನು ಕೊಡಲಿಕ್ಕೆ ಯಾರಾದ್ರೂ ನಿಜವಾಗಿ ಪಡೋಳಿತ ಯಾರು ಸೈಟ್ ಅವರೆಲ್ಲರೂ ಕೂಡ ಸೈಟರ್ ಕೊಡುವಂತ ಕೆಲಸವನ್ನು ನಾವು ಮಾಡ್ತೇವೆ ಈಗಾಗಲೇ ಅಭಿವೃದ್ಧಿಗೋಸ್ಕರ ನೂರು ಕೋಟಿ ರೂಪಾಯಿ ಕೊಟ್ಟ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ ಈಗ ಎಲ್ಲ ಪಂಚಾಯತ್ಗಳಲ್ಲೂ ಕಾರ್ಯಕ್ರಮವನ್ನು ರೂಪಿಸ್ತೇವೆ ಮನೆಗಳನ್ನು ಕೊಡ್ತೇವೆ ಎ ಸಿ ನೇತೃತ್ವದಲ್ಲಿ ಸಮಿತಿ ಕೂಡ ಮಗಲ್ಗ ಸಮಿತಿಯನ್ನು ರಚನೆ ಮಾಡಿಸುತ್ತೇವೆ ಎಲ್ಲ ಬಡವರು ಕೂಡ ಯಾರಿಗೆ ಹಾಲಿದ್ದಾರೆ ಅವ್ರಿಗೆಲ್ಲ ಜಮೀನನ್ನ ಮುಂಜೂರಾತಿಯನ್ನು ಮಾಡುವಂತ ಕೆಲಸವನ್ನ ಮಾಡ್ತೇವೆ ಆದ್ರಿಂದ ಕಾರ್ಯಕರ್ತರಿಗೆ ನಂಬಿಕೆ ಇರಲಿ ಪಾಪ ಬಹಳ ಜನ ಬಿಜೆಪಿ ಜನತಾ ಬಂದು ಅಸೆಂಬ್ಲಿ ಹಂತ ಸಾವಿರ ಇತ್ತು ಪಾರ್ಲಿಮೆಂಟ್ ಅಲ್ಲಿ ಸುರೇಶ್ ಹೋಗಿರ್ಬೋದು ಎಂಬತ್ತೈದು ಸಾವಿರ ಓಟನ್ನು ಹಾಕಿದ್ದೀರಿ ನಿಮ್ಮನ್ನ ಪ್ರಶ್ನೆ ನಿಮ್ಮನ್ನ ಬರುವಂತ ಪ್ರಶ್ನೆ ಇಲ್ಲ ನಿಮ್ಮನ್ನ ಕೈ ಒಟ್ಟು ತೆಗೆದುಕೊಂಡು ಹೋಗಂಥ ಕೆಲಸವನ್ನ ಈ ಡಿ ಕೆ ಶಿವಕುಮಾರ್ ಮತ್ತು ಎಲ್ಲ ಕಾರ್ಯಕರ್ತರು ಸರ್ಕಾರ ಮಾಡ್ತದೆ ಆ ಮಾರ್ಗದಕ್ಕೆಲ್ಲರೂ ಕೂಡ ನಂಬಿಕೆ ಇರಲಿ ನಿಮ್ಮನ್ನ ಬರುವಂತ ಪ್ರಶ್ನೆ ಇಲ್ಲ ನಿಮ್ಮನ್ನ ಕೈ ಇಡಿತೇವೆ ದಿನ ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಬಿಜೆಪಿ ಜನತಾದಳ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ನಿಮ್ದು ಅಸ್ತ ಡಿ ಕೆ ಶಿವಕುಮಾರದು ಅಸ್ತ ನಿಮ್ಗೂ ನಮಗೂ ಸಂಬಂಧ ಭಕ್ತಕ್ಕೂ ಭಗವಂತದ ಸಂಬಂಧ ನಾನು ಎಲೆಕ್ಷನ್ ಮುಚ್ಚಿದವರು ಮಾತೇನೆ ಹಾಕಿದ್ದಾರೆ ಕಮಲ ಕೆರೆಯಲ್ಲಿದ್ದರೆ ಚೆಂದ ತೆನೆ ಹೊಲದಲ್ಲಿದ್ದರೆ ಚಂದ ಈ ತಾಣಥ ಮಾಡೋ ಕೈ ಅಧಿಕಾರದಿಂದ ಮಾತ್ರ ಚೆಂದ ಅಂತ ಹೇಳಿದ್ದೆ ನನಗೆ ಎಲ್ಲರಿಗೂ ಗ್ಯಾರಂಟಿ ಕೊಟ್ಟೆ ಅಧಿಕಾರದಲ್ಲಿದ್ದಕ್ಕೆ ನಮ್ಮ ಜಾತಿಯವರು ಮನೆಗೆ ಫ್ರೀ ಕರೆಂಟ್ ಕೊಟ್ಟಿರ್ತಾನೆ ರಾಮಲಿಂಗಾರೆಡ್ಡಿ ಅವರೆಲ್ಲ ಹೆಣ್ಮಕ್ಳಿಗೆ ಬಸ್ ಕೊಟ್ಟೆ ಗೃಹಲಕ್ಷ್ಮಿ ಎರಡು ಸಾವಿರ ಬಂತುತ್ತಾನೆ ಹತ್ತು ಕೆ ಜಿ ಅಕ್ಕಿ ಬಂತುದ್ದೊಂದು ಯಡಿಯೂರಪ್ಪನವರೇ ವಿಜೇಂದ್ರ ಸಿಟಿ ಕುಮಾರ್ ಕುಮಾರಸ್ವಾಮಿ ಇಂಥದ್ದೊಂದು ಒಂದು ಬಡವರಿಗೆ ಹೊಟ್ಟೆ ತುಂಬೋದ ಕೆಲಸ ಮಾಡಕ್ಕಾಗಲಿಲ್ಲ ಪಾಪ ವಿಮೋಚನೆ ಯಾತ್ರೆ ಭ್ರಷ್ಟಾಚಾರಿಗಳಿಂದ ಭ್ರಷ್ಟಾಚಾರಕ್ಕೋಸ್ಕರ ಉಳಿವಿಗೋಸ್ಕರ ಯಾತ್ರೆ ನಿಮ್ಮನ್ನ ಭೇಟಿ ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿರುತ್ತೆ ಮತ್ತೊಂದು ಅವರಿಗೆ ನಮಿಸಿ ನಿಮ್ಮೆಲ್ಲ ಶುಭ ಹಾರೈಸಿ ನಾನು ಮಾತು ಮುಗಿಸ್ತೇನೆ ನಮಸ್ಕಾರ